Hi friends, welcome to my YouTube channel. Friends, ನಾನಿವತ್ತು ಅವರೆಕಾಳು ಮೇಳಕ್ಕೆ ಬಂದಿದ್ದೀನಿ. ಇದು ಇರೋದು ಬಸವನಗುಡಿ National ಕಾಲೇಜಲ್ಲಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಮುಂಚೆ 2 ಇಯರ್ಸ್ ಬ್ಯಾಕು VV ಪುರಂಗೆ ಹೋಗಿದ್ದೆ, ತುಂಬ ಚೆನ್ನಾಗಿತ್ತು. ಅವರೆಕಾಳಿಂದನೇ ಮಾಡಿರ್ತಾರೆ. ಈಗ ನಾನು ನನ್ನ ಮಗಳು ಬಂದಿದ್ದೀವಿ. ಬನ್ನಿ ಒಳಗೋಗಿ ನೋಡೋಣ. ಫ್ರೆಂಡ್ಸ್, ಇದು ರೈಟ್ ಸೈಡು ಲಕ್ಷ್ಮೀ ವಿಗ್ರಹ ಕೂಡಿಸಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ಬೇಗನೆ ಬಂದಿದ್ವಿ. ಜನ ಓಕೆ, ಅಷ್ಟೇನು ರಶ್ ಇರಲಿಲ್ಲ. ಆಮೇಲೆ ಟೈಮ್ ಆಗ್ತಾ ಆಗ್ತಾ ಫುಲ್ ಜನ ಸೇರಿಕೊಂಡ್ರು. ಬನ್ನಿ ಫ್ರೆಂಡ್ಸ್, ಅವರೆಕಾಳಿಂದ ಏನೆಲ್ಲ ವಿಧ ವಿಧವಾಗಿ ಫುಡ್ಡು ತಯಾರಿಸಿದಾರಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೇನು ಕೌಂಟ್ರ್ ನೋಡ್ತಾ ಇದ್ದೀರಾ, ಒಬ್ಬರಿಗೆ 100 ರೂಪಾಯಿ ಅಂತೆ. ಆ ಟಿಕೆಟ್ ತೊಗೊಂಡು ಒಳಗಡೆ ಹೋದರೆ ಅಲ್ಲಿ ಫುಡ್ಡಿಗೆ ಕ್ಯೂ ಇರುತ್ತಲ್ಲ, ಆ ಥರ ಕ್ಯೂ ಇರಲ್ವಂತೆ. ಇಲ್ಲಿ ಬೇಗನೆ ಕೊಡ್ತಾರಂತೆ. ನಮಗೆ ಲಾಸ್ಟಲ್ಲಿ ಗೊತ್ತಾಯಿತು. ನಮ್ಮ ಮುಂಚೆ ಗೊತ್ತಿದ್ರೆ ನಾವು ಇಲ್ಲೇ ಹೋಗಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಟೇಸ್ಟ್ ನೋಡಿ ಬರ್ಬೋದಿತ್ತು. ಇಲ್ಲಿ ತುಂಬಾ ರಶ್ಶು. ಫ್ರೆಂಡ್ಸ್, ಏನೇನು ಫುಡ್ ಸಿಗುತ್ತೆ ಅಂತ ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ. ಅದೇ ಥರ ಪ್ರೈಸು ಕೂಡ ಹಾಕಿದ್ದಾರೆ ಪಕ್ಕಕ್ಕೆ, ನೋಡ್ಬೋದು ನೀವು. ನಮಗೆ ಇಲ್ಲಿ ಸಿಗ್ನಲ್ ಸಿಗಲ್ಲ ಕೆಲವೊಂದು ಟೈಮಲ್ಲಿ, ಕ್ಯಾಶ್ ಇಟ್ಕೊಂಡು ಹೋಗೋದೇ ಬೆಟರ್ ಅನ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇನ್ನು ಒಳಗಡೆ ಹೋಗಿ ನೋಡೋಣ ಏನೆಲ್ಲ ಫುಡ್ ಸಿಗುತ್ತೆ ಅಂತ. ಇದು ಬೇಕರಿ ಕೌಂಟ್ರ್ ಇದು. ಬನ್ನಿ ಒಳಗಡೆ ಹೋಗಿ ನೋಡೋಣ.
ਤੇਰੇ ਵਰਗਾ ਤਾਂ ਮੈਨੂੰ ਕੋਈ ਦਿਸਦਾ ਨਹੀਂ, ਮੈਂ ਤਾਂ ਲਾਇਆ ਬੜਾ ਦਿਲ ਕਿਤੇ ਲੱਗਦਾ ਨਹੀਂ। ਤੇਰੇ ਰੰਗ ਦਾ ਨਾ ਮਿਲਿਆ ਸਿਤਾਰਾ ਵੇ ਯਾਰਾ, ਤੇਰੇ ਬਿਨ ਮੈਂ
ಫ್ರೆಂಡ್ಸ್, ಇಲ್ಲಿ ಯಾವ ಫುಡ್ಡಿಂದು ರಶ್ ಕಡಿಮೆ ಇರುತ್ತೆ ಆ ಫುಡ್ಡಿಗೆ ಹೋಗಿ ಕ್ಯೂ ನಿಂತು ತೊಗೊಂಬಿಡ್ರಿ. ನಾವೇನು ಮಾಡಿದ್ವಿ, ನಮಗೆ ಬೇಕಿರೋ ಫುಡ್ಡಿಗೆ ಅಂತ ಕ್ಯೂ ನಿಂತಿದ್ವಿ. ಹಂಗಾಗಿ ಮಿನಿಮಮ್ ಒಂದು 10ರಿಂದ 15 ನಿಮಿಷ ಲೇಟ್ ಆಯ್ತು ಅಂತ ಹೇಳ್ಬೋದು. ನೀವು ಆ ಥರ ಯಾರು ಮಾಡೋಕ್ಕೋಗ್ಬೇಡ್ರಿ. ಅದು ಯಾವ ಫುಡ್ಡಿಂದಲ್ಲಿ ಎಲ್ಲಿ ರಶ್ ಕಡಿಮೆ ಇರುತ್ತೆ ಅಲ್ಲಿ ತೊಗೊಂಡು ತಿಂದು ಟೇಸ್ಟ್ ನೋಡಿ ಮತ್ತು ಇನ್ನೊಂದು ಫುಡ್ ಹತ್ರ ಹೋಗ್ಬೋದು ನೀವು. ಸ್ಟಾರ್ಟಿಂಗಲ್ಲಿ ಜನ ಕಡಿಮೆನೇ ಇತ್ತು. ಆಮೇಲೆ ಟೈಮ್ ಆಗ್ತಾ ಆಗ್ತಾ ಫುಲ್ ಜನ ಸೇರ್ಕೊಂಡ್ಬಿಟ್ರು. ಯಾವುದೇ ಫುಡ್ ಹತ್ರ ಹೋದ್ರೂ ಮಿನಿಮಮ್ ಒಂದು 15ರಿಂದ 20 ಜನ ಇದ್ದೇ ಇರ್ತಾರೆ. ನಾವು ಒಬ್ಬರಿಬ್ಬರು ಬಂದಾಗ ಅಷ್ಟು ಕ್ಯೂ ನಿಂತು ತೊಗೊಳಕ್ಕಾಗಲ್ಲ. ಮಿನಿಮಮ್ ಒಂದು ಗ್ಯಾಂಗ್ ಬರಬೇಕು. ಎಲ್ಲ ಫುಡ್ ಕೌಂಟ್ರ್ ಹತ್ರ ಒಬ್ಬೊಬ್ರು ನಿಂತ್ಕೊಂಡ್ರೆ ಎಲ್ಲ ಫುಡ್ಡು ಟೇಸ್ಟ್ ನೋಡ್ಬೋದು. ನಾವು ಇಬ್ಬರೇ ಇದ್ವಿ, ನಾನು ನನ್ನ ಮಗಳು. ಜಾಸ್ತಿ ಏನು ಟೇಸ್ಟ್ ಮಾಡೋಕ್ಕೋಗಿಲ್ಲ. ನಾನು ಒಬ್ಬಟ್ಟು ತಿಂದಿರಲಿಲ್ಲ, ಅವರೆಕಾಳು ಒಬ್ಬಟ್ಟು. ಹಂಗಾಗಿ ಫಸ್ಟ್ ಟೈಮ್ ಟೇಸ್ಟ್ ನೋಡೋಣ ಅಂತ ಅವರೆಕಾಳು ಒಬ್ಬಟ್ಟು ತೊಗೊಂಡ್ವಿ. ಇದು ಸ್ವೀಟ್ ಕೌಂಟ್ರು. ಫ್ರೆಂಡ್ಸ್, ಸ್ವೀಟ್ ಕೌಂಟ್ರಲ್ಲಿ ಏನೇನು ಸ್ವೀಟ್ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ಜಾಮೂನ್ ಇದೆ, ಹಾಗೆ ಜಿಲಿಬಿಲಿ, ಪಕೋಡ, ಇನ್ನೂ ಬೇರೆ ಬೇರೆ ಎಲ್ಲ ಸ್ವೀಟ್ಸ್ ಇತ್ತು. ನಾವು ಜಿಲಿಬಿಲಿ ತೊಗೊಂಡ್ವಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಜಿಲಿಬಿಲಿ ಹಾಗೆ ಒಬ್ಬಟ್ಟು, ಇದೊಂಥರ ಸ್ವೀಟ್ಸು. ಇದು ಚಿಕ್ಕಿ ತೊಗೊಂಡ್ವಿ, ಚೆನ್ನಾಗಿತ್ತು. ಅಲ್ಲೇನು ತಿನ್ನಲಿಲ್ಲ, ನಾವು ಮನೆಗೆ ಪಾರ್ಸಲ್ ತಂದ್ವಿ. ಮೈಸೂರು ಪಾಕ್ ಟೇಸ್ಟ್ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಫುಲ್ ಕ್ಯೂ ಇರೋದ್ರಿಂದ ಆ ಕ್ಯೂ ನಿಂತು ತೊಗೊಳಕ್ಕಾಗಲಿಲ್ಲ ನಮಗೆ. ಆಮೇಲೆ ಹೋಗೋಣ ಅಂದ್ಕೊಂಡ್ವಿ, ಮತ್ತು ಅದೇ ಥರ ಕ್ಯೂ. ಬನ್ನಿ ಫ್ರೆಂಡ್ಸ್, ಇಲ್ಲೆಲ್ಲ ಸ್ಟಾಲ್ಸ್ ಹಾಕಿದ್ದಾರೆ, ಒಂದು ರೌಂಡ್ ನೋಡ್ಕೊಂಬರೋಣ ಏನೇನಿದೆ ಅಂತ.
ਤੇਰੇ ਵਰਗਾ ਤਾਂ ਮੈਨੂੰ ਕੋਈ ਦਿਸਦਾ ਨਹੀਂ, ਮੈਂ ਤਾਂ ਲਾਇਆ ਬੜਾ ਦਿਲ ਕਿਤੇ ਲੱਗਦਾ ਨਹੀਂ। ਤੇਰੇ ਰੰਗ ਦਾ ਨਾ ਮਿਲਿਆ ਸਿਤਾਰਾ ਵੇ ਯਾਰਾ, ਤੇਰੇ ਬਿਨ ਮੈਂ ਤਾਂ ਤੇਰੇ ਵਰਗਾ ਤਾਂ ਮੈਨੂੰ ਕੋਈ ਦਿਸਦਾ ਨਹੀਂ, ਮੈਂ ਤਾਂ ਲਾਇਆ ਬੜਾ ਦਿਲ ਕਿਤੇ ਲੱਗਦਾ ਨਹੀਂ। ਤੇਰੇ ਰੰਗ ਦਾ ਨਾ ਮਿਲਿਆ ਸਿਤਾਰਾ ਵੇ ਯਾਰਾ, ਤੇਰੇ ਬਿਨ ਮੈਂ ਤਾਂ ਸਾਰਾ ਬੇਰੰਗ ਸੱਜਣਾ। ਮੰਨਦਾ ਨਹੀਂ ਇਹ ਦਿਲ ਤੇਰੇ ਲਈ ਹਰ ਪਲ ਤੇਰੀ ਖੈਰ ਮੰਗਦਾ ਰਹੇ।
ಫ್ರೆಂಡ್ಸ್, ಇಲ್ಲಿ ಅವರೇ ಬೇಳೆ ಚಿಕ್ಕಿ ಇದೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ತೊಗೊಂಡೆ ನಾನು. ಹಾಗೆ ಮೈಸೂರು ಪಾಕು ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು ಅದನ್ನು. ಆಲ್ಮೋಸ್ಟು ಎಲ್ಲನೂ ಸ್ವೀಟ್ಸು ಅವರೆಬೇಳೆಯಿಂದನೇ ಮಾಡಿರೋದು. ಯಾರಿಗೆಲ್ಲ ಅವರೆಬೇಳೆಯಿಂದ ಸ್ವೀಟ್ ಏನಾದರೂ ತಿನ್ಬೇಕನ್ಸಿದ್ರೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ ಟೇಸ್ಟ್ ಮಾಡಿ ನೋಡಿ. ನೋಡ್ಬೋದು ಕ್ಯೂ ಹೇಗಿದೆ ಅಂತ. ಫುಲ್ ಕ್ಯೂ, ನಮಗಂತೂ ನಿಂತು ನಿಂತೇ ಸುಸ್ತಾಗೋಯ್ತು. ಹಂಗಾಗಿ ನಾವು ಜಾಸ್ತಿ ಯಾವುದು ಟೇಸ್ಟ್ ಮಾಡೋಕ್ಕೆ ಹೋಗಿಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡು ಟೇಸ್ಟ್ ಮಾಡಿದ್ವಿ.
ಫ್ರೆಂಡ್ಸ್, ಅವರೇ ಬೇಳೆ ಒಬ್ಬಟ್ಟಿಗೆ ಎಲ್ಲ ಕಡೆ ಕ್ಯೂ ಇದೆ. ಮಿನಿಮಮ್ ಒಂದು 10-10 ನಿಮಿಷ ಕ್ಯೂ ನಿಂತೆ ತಗೋಬೇಕು ಎಲ್ಲನೂ.
ತಗೋತೀರಾ?
ಎಲ್ಲಿದೆ? ತಟ್ಟೆ ಇಡ್ಲಿ ಕಡಿಮೆ ಇದೆ ಬರ.
ಅಲ್ಲ, ಅಲ್ಲಿ ಕ್ಯೂ ಇದೆ ಅಲ್ಲೂ.
ಕಡಿಮೆ ಇದೆ, ಇದಕ್ಕೂ ಕಡಿಮೆ.
ನಾನಿಲ್ಲಿ
ಎಲ್ಲ ಕ್ಯೂ.
ಎಲ್ಲರೂ ತಿಂತೀರಾ ಅಲ್ವಾ? ನಾಲ್ಕು ನಾಲ್ಕು ತಗೋತೀನಿ.
ನಾನು ಒಬ್ಬಟ್ಟು ಕ್ಯೂ ನಿಂತಿದ್ದೀನಿ, ಅವರೆಕಾಳು ಒಬ್ಬಟ್ಟು.
ನಾನಿಲ್ಲಿ ಅವರೆಕಾಳು ಒಬ್ಬಟ್ಟಿಗೆ ಕ್ಯೂ ನಿಂತಿದ್ದೆ. ನನ್ನ ಮಗಳು ಆ ಕಡೆ ಅವರೆಕಾಳು ಚಾಟ್ಸಿಗೆ ಹೋಗಿ ಕ್ಯೂ ನಿಂತು ಚಾಟ್ಸ್ ತೊಗೊಂಬಂದ್ಲು. ಒಂದು ಸ್ವಲ್ಪ ಟೇಸ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಈಗ ನಾನು ಒಬ್ಬಟ್ಟು ತೊಗೊಂಡು ಅದೊಂದು ಸ್ವಲ್ಪ ಟೇಸ್ಟ್ ಮಾಡಬೇಕು. ಬನ್ನಿ, ಇನ್ನು ಮತ್ತೆ ಏನೆಲ್ಲ ತೊಗೊಂಡು ಟೇಸ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ನೋಡ್ಬೋದು ನೀವು, ಇಷ್ಟೊಂದು ಕ್ಯೂ ಇರುತ್ತೆ. ಆ ಕ್ಯೂ ನಿಂತು ತೊಗೊಂಡು ಟೇಸ್ಟ್ ಮಾಡಿ ಬರ್ಬೋದು ನಾವು. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಎಷ್ಟು ಫಾಸ್ಟಾಗಿ ಮಾಡ್ತಾ ಇದ್ದಾರೆ ಒಬ್ಬಟ್ಟು ಅಂದರೆ ಅಷ್ಟು ಫಾಸ್ಟಾಗಿ ಮಾಡ್ತಾನೂ ಇದ್ದಾರೆ, ಹಾಗೆ ಖಾಲಿನೂ ಆಗ್ತಾ ಇದೆ, ಕ್ಯೂನೂ ಹಾಗೇ ಇದೆ. ಬಟ್ ಟೇಸ್ಟ್ ತುಂಬ ಚೆನ್ನಾಗಿತ್ತು, ಸಾಫ್ಟಾಗಿ. ಅದ್ರ ಜೊತೆಗೆ ತುಪ್ಪ ಹಾಕಿ ಕೊಡ್ತಾರೆ. ಬಿಸಿ ಬಿಸಿ ಒಬ್ಬಟ್ಟು ಹಾಗೆ ತುಪ್ಪ ಸೂಪರಾಗಿರುತ್ತೆ. ನಾವು ಮನೆಯಲ್ಲಿ ಅವರೆಕಾಳ್ದು ಒಬ್ಬಟ್ಟು ಮಾಡಲ್ಲ, ಬೇಳೆ ಒಬ್ಬಟ್ಟು ಮಾತ್ರ ಮಾಡೋದು. ಹಂಗಾಗಿ ನಾನು ನಮ್ಮ ಮನೇಲಿ ಯಾವುದು ಮಾಡೋಕ್ಕಾಗಲ್ಲ ಅಂಥದನ್ನು ಮಾತ್ರ ನಾನು ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ ಅಲ್ಲಿ. ಫ್ರೆಂಡ್ಸ್, ಒಬ್ಬಟ್ಟು ತಿಂದಾದಮೇಲೆ ನಾನು ಜಿಲ್ಬಿಲಿ ತೊಗೊಂಡೆ, ತುಂಬ ಚೆನ್ನಾಗಿತ್ತು. ಬಿಸಿದಾಗಿ ಮಾಡ್ತಾಯಿದ್ರು. 6 ಪೀಸ್ ಏನೋ ಕೊಡ್ತಾರೆ ಒಂದು ಪ್ಲೇಟಿಗೆ, ಸೂಪರಾಗಿತ್ತು. ಅದನ್ನು ಟೇಸ್ಟ್ ಮಾಡಿದೆ.
ತಗೋ. ಒಬ್ಬಟ್ಟು, ಅವರೆಕಾಳು ಒಬ್ಬಟ್ಟು ಫಸ್ಟ್ ಟೈಮ್ ತಿಂತಾ ಇರೋದು. ಬೇರೆದೆಲ್ಲ ಸ್ವಲ್ಪ ಟೇಸ್ಟ್ ನೋಡಿದ್ದೀವಿ, ಇದು ಫಸ್ಟ್ ಟೈಮ್ ಒಬ್ಬಟ್ಟು ಟೇಸ್ಟ್ ಮಾಡ್ತಾ. ಇನ್ನೂ ತಿಂದಿಲ್ಲ ನಮ್ಮ ಇದು ತಿನ್ಕೊ.
ಫ್ರೆಂಡ್ಸ್, ನಾನು ಮುಂಚೆನೇ ಹೇಳಿದ್ದೆ ಎರಡು ಗೇಟ್ ಇದೆ ಅಂತ. ನಾವು ಬಂದಿರೋದು ಆ ಕಡೆ ಗೇಟಿಂದ, ಇನ್ನೊಂದು ಈ ಕಡೆ ಒಂದು ಗೇಟ್ ಇದೆ. ಎರಡು ಕಡೆಯಿಂದ ಬರ್ಬೋದು, ಹಾಗೆ ಹೋಗ್ಬೋದು. ಫ್ರೆಂಡ್ಸ್, ಈಗ ನೆಕ್ಸ್ಟು ಗೋಬಿ ತಿನ್ನೋಣ ಅಂದ್ಕೊಂಡಿದ್ದೀವಿ. ಬನ್ನಿ, ಗೋಬಿ ಹತ್ರ ಹೋಗ್ತೀನಿ ಈಗ. ನನ್ನ ಮಗಳಿಗೆ ನನಗೆ ಕ್ಯೂ ನಿಂತೆ ಅರ್ಧ ಸುಸ್ತಾಗೋಯ್ತು, ಏನು ತಿನ್ನೋದೇ ಬೇಡಪ್ಪ ಅನಿಸಿದೆ. ಈಗ ನೋಡೋಣ, ಇನ್ನು ಗೋಬಿ ಒಂದು ತೊಗೊಳ್ಳೋಣ ಅನ್ನಿಸ್ತಾ ಇದೆ, ಸ್ಪೈಸಿಯಾಗಿ ಚೆನ್ನಾಗಿರುತ್ತಂತೆ. ಬನ್ನಿ, ಗೋಬಿ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು.
ਤੇਰੇ ਵਰਗਾ ਤਾਂ ਮੈਨੂੰ ਕੋਈ ਦਿਸਦਾ ਨਹੀਂ, ਮੈਂ ਤਾਂ ਲਾਇਆ ਬੜਾ ਦਿਲ ਕਿਤੇ ਲੱਗਦਾ ਨਹੀਂ। ਤੇਰੇ ਰੰਗ ਦਾ ਨਾ ਮਿਲਿਆ ਸਿਤਾਰਾ ਵੇ ਯਾਰਾ, ਤੇਰੇ ਬਿਨ ਮੈਂ ਤਾਂ ਸਾਰਾ ਬੇਰੰਗ ਸੱਜਣਾ।
ಕ್ಯೂ ನಿಂತು ಸುಸ್ತಾಗೋಯ್ತಾ?
ਮੰਨਦਾ ਨਹੀਂ ਇਹ ਦਿਲ ਤੇਰੇ ਲਈ।
ನಾನೀಗ ಗೋಬಿ ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು, ಸ್ಪೈಸಿಯಾಗಿ ಅವರೆಕಾಳಿಂದ ಮಾಡಿದರು, ಸೂಪರಾಗಿದೆ. ನೋಡ್ಬೋದು ನೀವು, ಒಳ್ಳೆ ಕಲರ್ಫುಲ್ಲಾಗಿ ಜಾಸ್ತಿ ಅವರೆಕಾಳು ಹಾಕಿ ಮಾಡಿದ್ದಾರೆ. ಇಲ್ಲಿ ಇತ್ಗಿನ ಬೇಳೆ ಅವರೆಕಾಳು ಮಾರ್ತಾಯಿದ್ರು. ಒಂದು ಪಾವ್ಗೆ 300 ರೂಪಾಯಿ ಅಂತೆ. ತುಂಬ ಫ್ರೆಶ್ ಆಗಿತ್ತು ಇತ್ಗಿದ ಬೇಳೆ.
ਤੇਰੇ ਵਰਗਾ ਤਾਂ ਮੈਨੂੰ ਕੋਈ ਦਿਸਦਾ ਨਹੀਂ, ਮੈਂ ਤਾਂ ਲਾਇਆ ਬੜਾ ਦਿਲ ਕਿਤੇ ਲੱਗਦਾ ਨਹੀਂ। ਤੇਰੇ ਰੰਗ ਦਾ ਨਾ ਮਿਲਿਆ ਸਿਤਾਰਾ ਵੇ ਯਾਰਾ, ਤੇਰੇ ਬਿਨ ਮੈਂ ਤਾਂ ਸਾਰਾ ਬੇਰੰਗ ਸੱਜਣਾ। ਮੰਨਦਾ ਨਹੀਂ ਇਹ ਦਿਲ ਤੇਰੇ ਲਈ ਹਰ ਪਲ ਤੇਰੀ ਖੈਰ ਮੰਗਦਾ ਵੇ। ਤੂੰ ਜੋ ਨੈਣਾਂ ਚ ਪਿਲਾਇਆ ਸ਼ਰਾਬੀ ਰੰਗ ਲਾਇਆ, ਤੇਰੇ ਇਸ਼ਕ ਚ ਹੋਇਆ ਮੈਂ ਮਲੰਗ ਸੱਜਣਾ। ਤੇਰੀ ਡੋਰੀਆਂ ਨੂੰ ਲੈ ਕੇ ਦਿਲ ਦੇ ਉੱਤੇ ਬਹਿ ਕੇ ਅੱਜ ਉੱਡਦਾ ਏ ਜੈਸੇ ਕਿ ਪਤੰਗ ਸੱਜਣਾ। ਤੂੰ ਜੋ ਨੈਣਾਂ ਚ ਪਿਲਾਇਆ ਸ਼ਰਾਬੀ ਰੰਗ ਲਾਇਆ, ਤੇਰੇ ਇਸ਼ਕ ਚ ਹੋਇਆ ਮੈਂ ਮਲੰਗ ਸੱਜਣਾ।
इश्क पर्दों से जैसे अब निकलने लगा है, ये तो आएगा नजर सरेआम। हम दोनों के अलावा कोई और नहीं है, इश्क पन्नों पे है तेरा मेरा नाम। लख वारे छुपा ले चाहे तू, इश्क महका तू नहीं छुपना। इश्क पर्दों से जैसे अब निकलने लगा है, ये तो आएगा नजर सरेआम।
ਤੂੰ ਜੋ ਨੈਣਾਂ ਚ ਪਿਲਾਇਆ ਹੈ ਸ਼ਰਾਬੀ ਰੰਗ ਲਾਇਆ, ਤੇਰੇ ਇਸ਼ਕ ਚ ਹੋਇਆ ਮੈਂ ਮਲੰਗ ਸੱਜਣਾ। ਤੇਰੀ ਡੋਰੀਆਂ ਨੂੰ ਲੈ ਕੇ ਦਿਲ ਦੇ ਉੱਤੇ ਬਹਿ ਕੇ ਅੱਜ ਉੱਡਦਾ ਏ ਜੈਸੇ ਕਿ ਪਤੰਗ ਸੱਜਣਾ। ਤੂੰ ਜੋ ਨੈਣਾਂ ਚ ਪਿਲਾਇਆ ਹੈ ਸ਼ਰਾਬੀ ਰੰਗ ਲਾਇਆ, ਤੇਰੇ ਇਸ਼ਕ ਚ ਹੋਇਆ ਮੈਂ ਮਲੰਗ ਸੱਜਣਾ। ਤੇਰੀ ਡੋਰੀਆਂ ਨੂੰ ਲੈ ਕੇ ਦਿਲ ਦੇ ਉੱਤੇ ਬਹਿ ਕੇ ਅੱਜ ਉੱਡਦਾ ਏ ਜੈਸੇ ਕਿ ਪਤੰਗ ਸੱਜਣਾ। ਤੇਰੇ ਵਰਗਾ ਤਾਂ ਮੈਨੂੰ ਕੋਈ ਦਿਸਦਾ ਨਹੀਂ, ਮੈਂ ਤਾਂ ਲਾਇਆ ਬੜਾ ਦਿਲ ਕਿਤੇ ਲੱਗਦਾ ਨਹੀਂ। ਤੇਰੇ ਰੰਗ ਦਾ ਨਾ ਮਿਲਿਆ ਸਿਤਾਰਾ ਵੇ ਯਾਰਾ, ਤੇਰੇ ਬਿਨ ਮੈਂ ਤਾਂ ਸਾਰਾ ਬੇਰੰਗ ਸੱਜਣਾ। ਮੰਨਦਾ ਨਹੀਂ ਇਹ ਦਿਲ ਤੇਰੇ ਲਈ ਹਰ ਪਲ ਤੇਰੀ ਖੈਰ ਮੰਗਦਾ ਵੇ। ਤੂੰ ਜੋ ਨੈਣਾਂ ਚ ਪਿਲਾਇਆ।
शराबी रंग लाया, तेरे इश्क च होया मैं मलंग सजना। तेरी डोरियां नूं लैके दिल दे उत्ते बह के अज उड़दा है जैसे कि पतंग सजना। तू जो नैना च पिलाया है, शराबी रंग लाया, तेरे इश्क च होया।
ಈಗ ನಾವು ಅವರೆಕಾಳು ಬೋಂಡಕ್ಕ ಕ್ಯೂ ನಿಂತಿದ್ದೀವಿ. ಹಾಗೆ ವಡನೂ ಇದೆ, ಬನ್ನಿ ನೋಡೋಣ. ತುಂಬ ಚೆನ್ನಾಗಿತ್ತು. ಸಾರಿ, ಬೋಂಡ ಅಲ್ಲ, ವಡ ತೊಗೊಂಡಿದ್ವಿ ನಾವು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಎಲ್ಲ. ಎಷ್ಟು ಫಾಸ್ಟು ಮಾಡ್ತಾ ಇದ್ದಾರೆ ಅಂದರೆ ಅಷ್ಟು ಫಾಸ್ಟ್ ಖಾಲಿ ಆಗ್ತಾ ಇದೆ. ನೋಡ್ಬೋದು, ಪಾರ್ಸೆಲ್ ತೊಗೊಂಡು ಹೋಗ್ತಾ ಇದ್ದಾರೆ. ತಿನ್ನೋರು ಅಲ್ಲೇ ತಿಂತಾ ಇದ್ದಾರೆ. ಬಿಸಿ ಬಿಸಿದಾಗಿ ಗರಿ ಗರಿಯಾಗಿ ಅಲ್ಲೇ ತಿಂದರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಒಳಗಡೆ ಮಾಡೋರು. ಅಷ್ಟು ಫಾಸ್ಟು ಖಾಲಿ ಆಗ್ತಾ ಇದ್ದಾವೆ. ವಡ ಅಷ್ಟೇ, ಬೋಂಡ ಅಷ್ಟೇ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ.
ਤੇਰੇ ਵਰਗਾ ਤਾਂ ਮੈਨੂੰ ਕੋਈ ਦਿਸਦਾ ਨਹੀਂ, ਮੈਂ ਤਾਂ ਲਾਇਆ ਬੜਾ ਦਿਲ ਕਿਤੇ ਲੱਗਦਾ ਨਹੀਂ। ਤੇਰੇ ਰੰਗ ਦਾ ਨਾ ਮਿਲਿਆ ਸਿਤਾਰਾ ਵੇ ਯਾਰਾ, ਤੇਰੇ ਬਿਨ ਮੈਂ ਤਾਂ ਸਾਰਾ ਬੇਰੰਗ ਸਜਣਾ।
ಶಾಪಿಂಗ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಈಗ ನಾವು. ಫ್ರೆಂಡ್ಸ್, ಯಾರಾದರೂ ಬರೋದಿದ್ರೆ ಜನವರಿ 5ನೇ ತಾರೀಕು ಒಳಗಡೆನೇ ಅವರೆಕಾಳು ಮೇಳಕ್ಕೆ ಬನ್ನಿ. ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಬಟ್ ಒಬ್ಬರು ಇಬ್ಬರು ಬಂದರೆ ಎಲ್ಲ ಕಡೆ ಕ್ಯೂ ನಿಂದ್ರಕ್ಕೆ ಟೈಮ್ ಹೋಗ್ಬಿಡುತ್ತೆ. ಮಿನಿಮಮ್ ಒಂದು ಸ್ವಲ್ಪ ಗ್ಯಾಂಗ್ ಥರ ಬರಬೇಕು. ಎಲ್ಲ ಕೌಂಟ್ರಲ್ಲಿ ನಿಂತು ಒಬ್ಬೊಬ್ಬರು ತಗೋಬೋದು, ಎಲ್ಲ ಟೇಸ್ಟ್ ನೋಡ್ಬೋದು. ಇಬ್ಬರು ಮೂವರು ಬಂದರೆ ಅಲ್ಲೇ 15 ನಿಮಿಷ ನಿಂತ್ಕೋಬೇಕಾಗತ್ತೆ ಕ್ಯೂ ಅಲ್ಲಿ, ಆಮೇಲೆ ತಗೋಬೇಕು. ತುಂಬ ಟೈಮ್ ವೇಸ್ಟ್ ಆಗುತ್ತೆ.
ಫ್ರೆಂಡ್ಸ್, ನಾವು ಫುಡ್ ಟೇಸ್ಟ್ ನೋಡಿದ್ದಾಯಿತು, ತುಂಬಾ ಚೆನ್ನಾಗಿತ್ತು. ಬಟ್ ಎಲ್ಲ ನೋಡೋಕ್ಕಾಗಲಿಲ್ಲ, ಬಟ್ ಎಲ್ಲ ಅಷ್ಟೂ ತಿನ್ನೋಕ್ಕಾಗಲ್ಲ.
ಚಿನ್ನಿ
ನಮಗೆ ಯಾವ್ದು ಬೇಕೋ ಅದನ್ನು ಮಾತ್ರ ಟೇಸ್ಟ್ ಮಾಡಿ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅದ್ರ ಪಕ್ಕಕ್ಕೇ ಇಲ್ಲಿ ಸ್ಟಾಲ್ಸ್ ಎಲ್ಲ ಹಾಕಿದ್ರು, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಏನೆಲ್ಲ ಇದಾವಂತೆ.
ಅಮ್ಮ
ನಾನು ಒಂದು ಚೈನ್ ತೊಗೊಂಡೆ, ತುಂಬ ಚೆನ್ನಾಗಿದೆ ನೆಕ್ಲೆಸ್ ಥರ.
ಯಾವ್ದು
ನನ್ನ ಮಗಳು ಬ್ರಾಸ್ಲೆಟ್ ಅದು ಎತ್ಕೊಂಡ್ಳು.
ನೋಡಿ ಕೇಳು ನಿನ್ನ ಸೈಜ್.
ಒಂದೆರಡು ಡ್ರೆಸ್ ತೊಗೊಂಡ್ವಿ ಅವಳು ನಾನು, ತುಂಬ ಚೆನ್ನಾಗಿತ್ತು ಡೈಲಿ ವೇರ್ ಥರದ್ದು. ಫ್ರೆಂಡ್ಸ್, ಇಲ್ಲೇ ನೋಡ್ತಾ ಇದ್ರ ವೇಲ್ ಇದು ತುಂಬ ಗ್ರ್ಯಾಂಡ್ ಆಗಿದ್ದಾವೆ, ತುಂಬ ಚೆನ್ನಾಗಿದೆ ಬಟ್ಟೆ ಕೂಡ. ಅಂದರೆ ಪ್ರೈಸ್ ಸ್ವಲ್ಪ ಜಾಸ್ತಿ ಅನ್ನಿಸ್ತು ನನಗೆ. 1200, 500, 800 ಆ ಥರದ ಪ್ರೈಸಸ್ಸು. ನಾನೇನು ತೊಗೊಳ್ಳಿಲ್ಲ. ಒಂದೆರಡು ಟಾಪ್ ತೊಗೊಂಡು, ಹಾಗೆ ಕತ್ ಚೈನ್ ತೊಗೊಂಡು, ಒಂದೆರಡು ಬ್ರಾಸ್ಲೆಟು ಆ ಥರ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬಂದ್ವಿ.
ಫ್ರೆಂಡ್ಸ್, ನೀವ್ಯಾರಾದರೂ ಹೋಗೋರಿದ್ರೆ ಜನವರಿ 5ನೇ ತಾರೀಕು ಒಳಗಡೆನೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ.
ਤੇਰੇ ਵਰਗਾ ਤਾਂ ਮੈਨੂੰ ਕੋਈ ਦਿਸਦਾ ਨਹੀਂ, ਮੈਂ ਤਾਂ ਲਾਇਆ ਬੜਾ ਦਿਲ ਕਿਤੇ ਲੱਗਦਾ ਨਹੀਂ। ਤੇਰੇ ਰੰਗ ਦਾ ਨਾ ਮਿਲਿਆ ਸਿਤਾਰਾ ਵੇ ਯਾਰਾ, ਤੇਰੇ ਬਿਨ ਮੈਂ ਤਾਂ ਸਾਰਾ ਬੇਰੰਗ ਸੱਜਣਾ। ਮੰਨਦਾ ਨਹੀਂ ਇਹ ਦਿਲ ਤੇਰੇ ਲਈ ਹਰ ਪਲ ਤੇਰੀ ਖੈਰ ਮੰਗਦਾ ਰਹੇ। ਤੂੰ ਜੋ ਨੈਣਾਂ ਚ ਪਿਲਾਇਆ ਸ਼ਰਾਬੀ ਰੰਗ ਲਾਇਆ, ਤੇਰੇ ਇਸ਼ਕ ਚ ਹੋਇਆ ਮੈਂ ਮਲੰਗ ਸੱਜਣਾ। ਤੇਰੀ ਡੋਰੀਆਂ ਨੂੰ ਲੈ ਕੇ ਦਿਲ ਦੇ ਉੱਤੇ ਬਹਿ ਕੇ ਅੱਜ ਉੱਡਦਾ ਏ ਜੈਸੇ ਕਿ ਪਤੰਗ ਸੱਜਣਾ। ਤੂੰ ਜੋ ਨੈਣਾਂ ਚ ਪਿਲਾਇਆ ਸ਼ਰਾਬੀ ਰੰਗ ਲਾਇਆ, ਤੇਰੇ ਇਸ਼ਕ ਚ ਹੋਇਆ ਮੈਂ ਮਲੰਗ ਸੱਜਣਾ।
इश्क पर्दों से जैसे अब निकलने लगा है, ये तो आएगा नजर सरेआम। हम दोनों के अलावा कोई और नहीं है, इश्क पन्नों पे है तेरा मेरा नाम। लख वारे छुपा ले चाहे तू, इश्क में है तू नहीं छुपना। इश्क पर्दों से जैसे अब निकलने लगा है, ये तो आएगा नजर सरेआम।
ਤੂੰ ਜੋ ਨੈਣਾਂ ਚ ਪਿਲਾਇਆ ਹੈ ਸ਼ਰਾਬੀ ਰੰਗ ਲਾਇਆ, ਤੇਰੇ ਇਸ਼ਕ ਚ ਹੋਇਆ ਮੈਂ ਮਲੰਗ ਸੱਜਣਾ। ਤੇਰੀ ਡੋਰੀਆਂ ਨੂੰ ਲੈ ਕੇ ਦਿਲ ਦੇ ਉੱਤੇ ਬਹਿ ਕੇ ਅੱਜ ਉੱਡਦਾ ਏ ਜੈਸੇ ਕਿ ਪਤੰਗ ਸੱਜਣਾ। ਤੂੰ ਜੋ ਨੈਣਾਂ ਚ ਪਿਲਾਇਆ ਹੈ ਸ਼ਰਾਬੀ ਰੰਗ ਲਾਇਆ, ਤੇਰੇ ਇਸ਼ਕ ਚ ਹੋਇਆ ਮੈਂ ਮਲੰਗ ਸੱਜਣਾ। ਤੇਰੀ ਡੋਰੀਆਂ ਨੂੰ ਲੈ ਕੇ ਦਿਲ ਦੇ ਉੱਤੇ ਬਹਿ ਕੇ ਅੱਜ ਉੱਡਦਾ ਏ ਜੈਸੇ ਕਿ ਪਤੰਗ ਸੱਜਣਾ। ਤੇਰੇ ਇਸ਼ਕ ਚ ਹੋਇਆ।
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. Happy new year. Okay friends, bye.